ನಂತರನೇ ಬಹಳ ಸ್ಟ್ರಗಲ್ ಮಾಡಿ ಒಬ್ಬ ಕೀಬೋರ್ಡ್ ಪ್ಲೇಯರ್ ಆಗಿ ಅವ್ರು ಎಲ್ಲೆಲ್ಲಿ ಕೂತ್ಕೊಂಡು ಅವರು ಒಬ್ಬೊಬ್ಬ ಮನುಷ್ಯನೊಳಗೆ ಒಂದೊಂದು ಸ್ಟ್ರಗಲ್ ಇರುತ್ತೆ. ಯಾವನು ಸ್ಟ್ರಗಲ್ ಮಾಡಿ ಅವನ ಕೆಲಸನ ನಿಯತ್ತಾಗಿ ಮಾಡಿ ಕಾನ್ಸಂಟ್ರೇಷನ್ ಮಾಡಿ ಬರ್ತಾನೋ ಅವನಿಗೆ ತಾನೇ ಸ್ಥಾನ ಸಿಗುತ್ತೆ. ಅಂತ
ಮೈಸೂರು ಸ್ಯಾಂಡಲ್ ವತಿಯಿಂದ ಹ್ಯಾಂಪರ್, ಇಂಡಿಯಾ ಕಾಫಿ ಕಡೆಯಿಂದ ಒಂದು ಹ್ಯಾಂಪರ್. ಕನ್ನಡದ ಕಂಪನ್ನ ಪಸರಿಸುವಂತಹ ರವಿ ಬಸ್ರೂರವರ ಹಾಡನ್ನ ಕೇಳಬೇಕು ಅನ್ನುವಂತಹ ಆಸೆ ನಮ್ಗೆ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಈ ಒಂದು ಅವಕಾಶ ಕೊಟ್ಟಂತ ನ್ಯೂಸ್ 18 ಚಾನಲ್ಗೆ, ಜೊತೆಗೆ ಎರಡು ದಿಗ್ಗಜರ ಜೊತೆಗೆ ನಿಲ್ಲುವಂತ ಅವಕಾಶ, ಮಾತು ಬರ್ತಾ ಇಲ್ಲ. ಸೊ 98ರಲ್ಲಿ ಊರು ಬಿಟ್ಟಿದ್ದು. ಊರು ಬಿಟ್ಟವಾಗ ಹೆಜ್ಜೆ ಇಟ್ಟಿದ್ದೊಂದೇ, ಮತ್ತೆ ಊರಿಗೆ ಬರ್ತೀನಿ, ಇಲ್ಲಿನ ಜನರಿಗೆ ಕೆಲಸ ಕೊಡ್ತೀನಿ ಅಂತ. ನಾನು ಆ ಹಠದಲ್ಲೇ ಬಂದೆ. ಲಾಕ್ಡೌನ್ ನಮಗೆ ತುಂಬಾ ಅವಕಾಶ ಮಾಡಿಕೊಡ್ತು ಸ್ಟುಡಿಯೋ ಕಟ್ಟಲಿಕ್ಕೆ. ಅಲ್ಲಿಂದ ಹಠ ಹಿಡಿದಿದ್ದೆ, ಊರನ್ನ ಡೆವಲಪ್ ಮಾಡ್ಲಿಕ್ಕೆ ನಮ್ಮ ಕೈಯಿಂದ ಡೈರೆಕ್ಟ್ ಆಗಿ ಹಣ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಏನಾದ್ರು ದಾರಿ ಹುಟ್ಟಬೇಕು ಅಂತಂದಾಗ್ಲೇ ನಮಗೆ ಆಲೋಚನೆ ನಮ್ದು ಸ್ಟುಡಿಯೋ. ಎಲ್ಲರೂ ನನ್ನ ಊರಿಗೆ ಕರ್ಸೋ ತರ ಆಗ್ಬೇಕು. ಅದರಿಂದ ಒಂದಿಷ್ಟು ಹೋಟೆಲ್ಗಳ ಉದ್ಯಮ ಬೆಳಿಬೇಕು, ಟ್ರಾನ್ಸ್ಪೋರ್ಟೇಷನ್ ಬೆಳಿಬೇಕು, ಫುಡ್ ಡೆವಲಪ್ಮೆಂಟ್ ಬೆಳಿಬೇಕು. ಇದು ಹೆಜ್ಜೆ ಇಡ್ತಾ ಇಡ್ತಾ ಈ ಒಂದು 5 ವರ್ಷದಲ್ಲಿ ನಾನು ಖುಷಿಯಾಗಿದೆ. ಅಂದ್ರೆ ಹತ್ರ ಹತ್ರ ಒಂದು 20ರಿಂದ 25 ಕೋಟಿ ನಮ್ಮ ಊರಿಗೆ ಹರಿದು ಬಂತು. ಇದರೊಂದಿಗೆ ಒಂದು ಕೆಲಸ ದಾರಿ ಆಯ್ತು. ಸೊ ಈ ಹೆಜ್ಜೆ ಪ್ರತಿ ಊರಲ್ಲೂ ಆಗ್ಲಿ ಅಂತ ನನ್ನ ಆಶಯ. ಹಠ ಇರಲಿ, ಪ್ರತಿಫಲಾಪೇಕ್ಷೆ ಇಲ್ಲದಂಗೆ ಕೆಲಸ ಮಾಡಿ, ಆ ದೇವರು ಎಲ್ಲರನ್ನ ಗಮನಿಸ್ತಾನಂತ ನನ್ನ ನಂಬಿಕೆ. ಹಾಗೆ ಪ್ರಯತ್ನಗಳು ಮಾಡ್ತಾ ಇರಿ. ಪ್ರಯತ್ನಗಳನ್ನು ಮಾಡಿದವಾಗಲೂ ಮಾತ್ರ ಆ ಸಕ್ಸಸ್ ಫೇಲ್ಯೂರ್ ನೋಡಬೇಡಿ. ಅದು ನೋಡಿದವಾಗ ನಮ್ಗೆ ಈ ನೋವುಗಳೆಲ್ಲ ಕಾಣಿಸುತ್ತೆ. ಮಾವಿನ ಮರ ತರ ಇರ್ಬೇಕಂತೆ ಜೀವನ. ಅದ್ರ ಹಣ್ಣು ತಿಂದವನು ಖುಷಿ ಪಡ್ಬೇಕು, ಮಾವಿನ ಮರ ಅಲ್ಲ. ಅದೇ ರೀತಿ ನೀವು ಮಾಡುವಂತ ಪ್ರತಿ ಕೆಲಸವೂ ಇನ್ನೊಬ್ಬರಿಗೆ ನೆರವಾಗೋ ತರ ಆಗ್ಲಿ ಅಂತ ನಾನು ಆಶಿಸ್ತೇನೆ. ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಎಷ್ಟು ಒಳ್ಳೇದ್ ಮಾಡ್ಲಿ ಅಂತ ಇನ್ನೊಂದು ಮತ್ತೆ ಕೇಳಿ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ. ಸಲಾಮ್ ರಾಕಿ ಬಾಯ್, ಸಲಾಮ್ ರಾಕಿ ಬಾಯ್, ಸಲಾಮ್ ರಾಕಿ ಬಾಯ್, ಸಲಾಮ್ ರಾಕಿ ಬಾಯ್, ದುನಿಯಾ ಹೈ ಬಾಯ್ ತುಮಾರೆ ಬಾಯ್. Thank you very much. ಹರಿ ಖುಷಿ ಮರೆ ನಂಗೆ ನನ್ನ ಹೆಂಡತಿ ಬಂದ್ರೆ, ಬಂದ್ರೆ. ಧನ್ಯವಾದ.